ಎಸ್, ರಿಪ್ಪನ್ ಸ್ವಾಮಿಯ ಪ್ರೀತಿಯ ಮಡದಿ ಮಂಗಳ ನನ್ನ ಜೊತೆ ಇದ್ದಾರೆ. ಯಾರು ಮಂಗಳ? ರಿಪ್ಪನ್ ಸ್ವಾಮಿ ಸಿನಿಮಾದ ಹೀರೋಯಿನ್ ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಆ, ರಿಪ್ಪನ್ ಸ್ವಾಮಿ ಸಿನಿಮಾದಲ್ಲಿ ವಿಜಯ ರಾಘವೇಂದ್ರ ಸರ್ ಜೊತೆ ನೀವು ಲೀಡ್ ರೋಲ್ ಆಗಿ ಕಾಣಿಸ್ಕೊಳ್ತಾ ಇದ್ದೀರಾ. ನಿಮ್ಮ ಪಾತ್ರ ಹೇಗಿರುತ್ತೆ, ಹೇಗಿದೆ, ಹೇಗೆ ರಂಜಿಸ್ತೀರಾ ನಮ್ಮನ್ನ ಅಂತ ಹೇಳಿ?
ತುಂಬಾ ಹೋಮ್ಲಿ ಕ್ಯಾರೆಕ್ಟರ್ ಅದು ಆ್ಯಕ್ಚುಲಾಗಿ. ಮಂಗಳ ಆ್ಯಕ್ಚುಲಾಗಿ ಹೀರೋಗೆ ಏನು ಇಂಪಾರ್ಟೆನ್ಸ್ ಇದೆ, ಸೇಮ್ ಈಕ್ವಲ್ ಆದ ಇಂಪಾರ್ಟೆನ್ಸು ಮಂಗಳ ಕ್ಯಾರೆಕ್ಟರ್ಗೂ ಇದೆ. ನಾನು ಅದರಲ್ಲಿ ಡಾಕ್ಟರಾಗಿ ಇರ್ತೀನಿ, ಒಂದು ಆಯುರ್ವೇದಿಕ್ ಡಾಕ್ಟರ್. ಸೊ ಹೆಣ್ಮಕ್ಳು ಅಷ್ಟೆಲ್ಲ ಓದಿದ್ರೂ ಹೇಗೆ ಅವ್ರ ಜೀವನ ನಡ್ಕೊಂಡು ಹೋಗ್ತಾ ಇರುತ್ತೆ, ಇವತ್ತಿನ ಸೊಸೈಟಿಯಲ್ಲಿ ಇರೋ ಹೌಸ್ ವೈಫ್ ಹೆಣ್ಮಕ್ಳನ್ನ ನಾನು ರೆಪ್ರೆಸೆಂಟ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಸೊ ಅಷ್ಟೇ ಇಂಪಾರ್ಟೆನ್ಸ್ ಇರೋಂಥ character. So there is a suspense, ಅದಕ್ಕೆ ನೀವು ಖಂಡಿತವಾಗ್ಲೂ ಮೂವಿನೇ ನೋಡಬೇಕು, ಹೇಗೆ ಕ್ಯಾರಿ ಆಗುತ್ತೆ ಅನ್ನೋದು. ತುಂಬಾ ಸಾಫ್ಟ್ ಕ್ಯಾರೆಕ್ಟರು, ತುಂಬಾ ಹೋಮ್ಲಿ, ಆಮೇಲೆ ಎಲ್ಲರನ್ನೂ ಪ್ರೀತಿಸೋಂಥದ್ದು, ಆಮೇಲೆ ಎಲ್ಲರನ್ನೂ ಕೇರ್ ಮಾಡುವಂಥ ಒಂದು ಕ್ಯಾರೆಕ್ಟರ್ ಆ್ಯಕ್ಚುಲಿ. ಸೊ ಅದು ನೆಕ್ಸ್ಟ್ ಹೇಗೆ ಚೇಂಜ್ ಆಗ್ತಾ ಹೋಗುತ್ತೆ ಅನ್ನೋದೇ ಕತೆ.
ಓಕೆ, ನಿಮ್ಗೆ ಈ ಪಾತ್ರ ಹೇಗೆ ಸಿಕ್ತು? ಡೈರೆಕ್ಟರ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಕತೆ ಹೇಳಿದಂಥ ಸಂದರ್ಭದ ಅನುಭವನ ಹಂಚ್ಕೊಳ್ಳೋದಾದ್ರೆ, ಜೊತೆಗೆ ವಿಜಯ ರಾಘವೇಂದ್ರ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡಿದ ಅನುಭವ ಹಂಚ್ಕೊಳ್ಳೋದಾದ್ರೆ.
ಖಂಡಿತವಾಗ್ಲೂ ಆಫ್ಟರ್ ಲಾಂಗ್ ಬ್ರೇಕ್ kannada ದಲ್ಲಿ ನಾನು ಈ ಪ್ರಾಜೆಕ್ಟ್ನ ಮಾಡ್ತಾ ಇರೋದು.
ಹ್ಮ್. ಹ್ಮ್.
ಒಂದೊಳ್ಳೆ ಕಾನ್ಸೆಪ್ಟ್ ಮೂವಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಅಂಥ ಟೈಮಲ್ಲಿ ನನಗೆ ಕಿಶೋರ್ ಸರ್, ಆ್ಯಕ್ಚುಲಿ ನನಗೆ ಒಬ್ಬರು ಸ್ನೇಹಿತರ ಮೂಲಕ ಸಂತೋಷ್ ಶೆಟ್ಟಿ ಅಂತ ಅವ್ರ ಮೂಲಕ ನನಗೆ ಕಿಶೋರ್ ಸರ್ ಕನೆಕ್ಟ್ ಆಗಿದ್ದರು.
ಹ್ಮ್. ಹ್ಮ್.
ಸೊ ಎಲ್ಲ ಥರ ನಾನು ಫಸ್ಟು ಅವ್ರನ್ನ ಮೀಟ್ ಮಾಡಿ ಆಡಿಷನಲ್ಲೇ ನಾನು ಮೀಟ್ ಮಾಡಿದ್ದು.
ಹ್ಮ್.
ಆಮೇಲೆ ಸರಿ ಓಕೆ ತೀರ್ಥಹಳ್ಳಿ ಹುಡುಗಿ ಅಂತ ಅಂದು ಗೊತ್ತಾಯಿತು.
ಹ್ಮ್.
ಬಟ್ ಅಷ್ಟೊತ್ತಿಗೆ ಆಲ್ರೆಡಿ ನಂದು ತಮಿಳಲ್ಲಿ ಜೀವಿ ಅಂತ ಹೇಳಿ ಬ್ಲೈಂಡ್ ಕ್ಯಾರೆಕ್ಟ್ರಾಗಿ ನಾನು ಮಾಡಿದ್ದು ಕೂಡ ರಿಲೀಸ್ ಆಗಿತ್ತು.
ಹ್ಮ್. ಓ ಸೂಪರ್. ಹ್ಮ್. ಹಾಂ ಹಾಂ.
ಸೊ ಅದ್ರದ್ದು ಅವರು ರೆಫರೆನ್ಸ್ ನೋಡಿದರು. ಸೊ ಕ್ಯಾರೆಕ್ಟರ್ಗೆ ಆಪ್ಟ್ ಆಗ್ತೀರಾ ಅಂತ ಅಂದು ಪ್ಲೇಸ್ ಮಾಡಿದರು.
ಹ್ಮ್. ಹ್ಮ್.
ಬಟ್ ನನಗೆ ಫಸ್ಟ್ ಕೇಳಿದಾಗ ಕ್ಯಾರೆಕ್ಟರು ಓಕೆ ನಾರ್ಮಲ್ ಸೆಟಲ್ಡ್ ಅಂತ ಅನ್ನಿಸ್ತು. ಬಟ್ ಮೂವಿನ ನೋಡಿದಾಗ ಈಗ ತುಂಬ ಕಾನ್ಫಿಡೆನ್ಸ್ ಇದೆ, ಆ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಬಂದಿದೆ, ಸೊ ಪ್ರೊಜೆಕ್ಟ್ ಮಾಡೋ ರೀತಿಯೂ ತುಂಬ ಚೆನ್ನಾಗಿದೆ ಅಂತ ಅಂತ.
ಹ್ಮ್. ಓ ಸೂಪರ್. ಹಾಂ. ಹಾಂ. ವಿಜಯ ರಾಘವೇಂದ್ರ ಸರ್ ಬಗ್ಗೆ ಹೇಳೋದಾದ್ರೆ?
ಸರ್ ಬಗ್ಗೆ obviously is a wonderful actor, co actor to work with ಆ್ಯಕ್ಚುಲಾಗಿ.
hmm. ಹ್ಮ್.
ಅವ್ರದ್ದು ಅದೇ ಇನ್ಸಿಡೆಂಟ್ ಆದಾಗ ಫಸ್ಟ್ ಪ್ರಾಜೆಕ್ಟ್ ನಾವು ವರ್ಕ್ ಮಾಡಿದ್ದು, ಆವಾಗ I have lost my dad also.
ಹ್ಮ್. Hmm.
So break ಕೂಡ ಹಾಗೇ ತೊಗೊತಾ ಇದ್ವಿ.
hmm. ಹ್ಮ್.
ತುಂಬಾ ಪೇಷನ್ಸು ಅವ್ರ ಹತ್ರ ಲರ್ನ್ ಮಾಡಿದ್ದು ನಾನು ಸ್ವತಃ ಅಂತ ಅಂದರೆ ಆ ಪೇಷನ್ಸ್ನ, how to handle the things, ತುಂಬಾ ಕಾಮ್ ಸೆಟ್ಟಲ್ಲಿ ತುಂಬಾ ಚೆನ್ನಾಗಿತ್ತು.
ಹ್ಮ್. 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 ಹ್ಮ್.
It's a team work ಅಂತ ಹೇಳ್ಬೋದು.
ಓಕೆ, ಎಲ್ರ ಜೊತೆ.
ಹೀರೋ ಹೀರೋಯಿನ್ ಅಂತ ಅಲ್ಲ, ನಾಳೆ ಮೂವಿ ಹೊರಗಡೆ ಬಂದಾಗ it's a team work.
ಹ್ಮ್. ಹ್ಮ್. Okay, ಒಂದೊಳ್ಳೆ ಮೆಮೊರಿ, ಒಂದು ಒಳ್ಳೊಳ್ಳೆ ಕಡೆ ಶೂಟ್ ಮಾಡಿದ್ರೆ ಮೆಮೊರಿ ಹೇಳ್ಕೊಳ್ಳೋದಾದ್ರೆ, ಏನಾದರೂ ಮನಸ್ಸಲ್ಲಿ ಉಳಿಯುವಂಥ ವಿಚಾರ ಶೇರ್ ಮಾಡೋದಾದ್ರೆ?
ಖಂಡಿತವಾಗ್ಲೂ ಹೋಲ್ ಜರ್ನಿನೇ ಮನಸ್ಸಲ್ಲಿ ಉಳಿಯೋಂಥದ್ದು ಪ್ರಾಜೆಕ್ಟ್ ಆ್ಯಕ್ಚುಲಾಗಿ.
ಹ್ಮ್.
ನಾವು ಶೂಟ್ ಮಾಡಿರೋದೆಲ್ಲ ಕೊಪ್ಪ, ತೀರ್ಥಹಳ್ಳಿ, ನನ್ನ ನೇಟಿವ್ ಸೈಡ್ ಆ್ಯಕ್ಚುಲಾಗಿ.
ಹ್ಮ್.
ತುಂಬ ಚೆನ್ನಾಗಿತ್ತು. ಲೊಕೇಶನ್ ವೈಸು ವಿಜುವಲ್ ಟ್ರೀಟ್ ತುಂಬ ಚೆನ್ನಾಗಿದೆ ಮೂವಿಲಿ. ಹಾಗೆ concept, it's a completely concept movie. So ಇವಾಗ ಮರ ಸುತ್ತೋದು ಅದೆಲ್ಲ ಹೋಗಿ ತುಂಬ ಕಾನ್ಸೆಪ್ಟ್ ಹಳೇದಾಗೋಗಿದೆ.
ಹ್ಮ್. ಹ್ಮ್. ಹ್ಮ್.
ಸೊ ಏನಂದರೆ ಈ ತುಂಬ ಜೀವನದಲ್ಲಿ ಹತ್ತಿರ ಆಗಿರೋಂಥದ್ದು ಒಂದು ಸಬ್ಜೆಕ್ಟ್ ಅಂತ ಹೇಳ್ಬೋದು.
ಓಕೆ.
ಕೆಲವರು ನಡ್ ನಡೆದಿರೋಂಥದ್ದು, ನಡೆಯೋಂಥ ಸಬ್ಜೆಕ್ಟ್ಸು. ಈಗ ಮಲಯಾಳಮಲ್ಲಿ ನೀವು ನೋಡಿರ್ಬೋದು, ತುಂಬ ಸಿಂಪಲ್ ಆಗಿರುತ್ತೆ, ಬಟ್ ಆದರೆ ಇಂಪ್ಯಾಕ್ಟ್ ಆನ್ ಸ್ಕ್ರೀನ್ ಅದು ವಿಷುವಲ್ ಬೇರೆಯೇ ಇರುತ್ತೆ.
ಹ್ಮ್. ಹ್ಮ್.
ಸೊ ಹಾಗೆ ಈ ಮೂವಿ ಡಿಫ್ರೆಂಟಾಗಿ ಬಂದಿದೆ.
ಹ್ಮ್.
ಸೊ ಖಂಡಿತವಾಗ್ಲೂ ನೀವೆಲ್ಲ ಸಪೋರ್ಟ್ ಮಾಡಿ.
ಹ್ಮ್.
ಟ್ವೆಂಟಿ ನೈನ್ತ್ ರಿಲೀಸ್ ಆಗ್ತಾಯಿದೆ.
ಎಸ್, ಆಡಿಯನ್ಸ್ ಕರೆದ್ಬಿಡಿ ಹಾಗೆ ನಿಮ್ಮ ಕಡೆಯಿಂದ ಪ್ರೀತಿ.
ಟ್ವೆಂಟಿ ನೈನ್ತ್ ನಮ್ಮ ಮೂವಿ ರಿಪ್ಪನ್ ಸ್ವಾಮಿ ರಿಲೀಸ್ ಆಗ್ತಾಯಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
Yes, all the best, ನಿಮಗೆ ಒಳ್ಳೆಯದಾಗಲಿ.
Thank you.